ನನ್ನ ಹೆಸರು ಪವನ್. ನಾನು ಬಂದು ಚನ್ನಪಟ್ಟಣ ಪ್ರಾಪರು. ನನ್ನ ಒಂದು ಫರ್ಮ್ ಬಂದು SND constructions. ನನ್ನ ಬಿಸ್ನೆಸ್ ಒಂದು ಪಾಸ್ಟ್ 10 ಇಯರ್ಸಿಂದ ರನ್ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು BTA ಇನ್ಸ್ಟಿಟ್ಯೂಟ್ನ ಪವರ್ಫುಲ್ ಬಾಸ್ ಫೆಸ್ಟಿವಲ್ನ ಅಟೆಂಡ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ನಾನು BTAಗೆ ಜಾಯ್ನ್ ಆಗಿ 6 ಮಂತ್ಸ್ ಆಯಿತು. ಸೊ BTA join ಆದ ನಂತರ this is my first award. ಏನು ಫಸ್ಟ್ ಅವಾರ್ಡ್ ಅಂತಂದರೆ 5 ಲ್ಯಾಕ್ಸ್ ಪ್ರಾಫಿಟಬಲ್ ನಾನು ಇನ್ಕ್ರೀಸ್ ಮಾಡಿದ್ದೀನಿ ಪಾಯಿಂಟ್ ಆಫ್ ವ್ಯೂ BTA ನನಗೆ ಸಿಗ್ತಾರಂಥ ಅವಾರ್ಡ್. ಸೊ BTA ಅಂತ ಬಂದು ಏನಿದೆ, ಇದೊಂದು ಬಿಸ್ನೆಸ್ ಓರಿಯೆಂಟೆಡ್ ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಅಂತಂದರೆ ಬಿಸ್ನೆಸ್ ಮನ್ನ ಫೇಸ್ ಮಾಡುವಂತಹ ಸಾವಿರಾರು ಪ್ರಾಬ್ಲಮ್ಗಳಿಗೆ ಒನ್ ಪಾಯಿಂಟ್ ಸೊಲ್ಯೂಷನ್. ಇಲ್ಲಿ ನಾವು ಯಾವುದೇ ರೀತಿಯಂತಹ ಯಾವುದೇ ಬಿಸ್ನೆಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಆ ಬಿಸ್ನೆಸ್ ಮನ್ನ ಪ್ರಾಬ್ಲಮಲ್ಲಿ ಇರ್ಬೋದು ಅಥವಾ ಅವ್ರಿಗೆ ಇರುವಂತಹ ಪ್ರಾಬ್ಲಮ್ಸ್ ಆಗ್ಬೋದು, ಪ್ರತಿಯೊಂದು ಪ್ರಾಬ್ಲಮ್ಸ್ಗೂ ಕೂಡ ಇಲ್ಲಿ ಸೊಲ್ಯೂಷನ್ ಇದೆ. ಸೊ ನೀವೇ ಪರ್ಸ್ನಲಾಗಿ ಒಂದು ಸಲ BTAಗೆ ಜಸ್ಟ್ ಒಂದು 4 ಡೇಸ್ ಏನು ನಮ್ಮದು ಕೋಚಿಂಗ್ ಕ್ಲಾಸ್ ಬರುತ್ತೆ, ಅದನ್ನು ಅಟೆಂಡ್ ಮಾಡಿದಾಗ ನೀವೇ ಫೀಲ್ ಮಾಡ್ತೀರಾ ಪ್ರಾಕ್ಟಿಕಲಿ. ಆ್ಯಂಡ್ ಮೋರ್ ಓವರ್, ನಾವು BTAಗೆ ಸೇರಿದ ನಂತರ ನಮಗೆ 21 ಡೇಸ್ ಅಂತ ಫಸ್ಟು ಚಾಲೆಂಜ್ ಕೊಟ್ಟರು. ಅದಾದ ನಂತರ ಸೆಲ್ಫ್ ಮಾಸ್ಟರಿ ಅಂತ ಕ್ರಿಯೇಟ್ ಮಾಡಿದ್ರು. ಈ ಎರಡು ಕೋರ್ಸಿಂದಲೇ ನಾವು ಭಾಳಷ್ಟು ಬದಲಾವಣೆಗಳನ್ನ ತೊಗೊಂಡಿದ್ದೀವಿ. ನಮ್ಮ ಪರ್ಸ್ನಲ್ ಲೈಫ್ ಆಗಿರ್ಬೋದು, ಬಿಸ್ನೆಸ್ ಮ್ಯಾನೇಜ್ಮೆಂಟಲ್ಲಿ ಆಗಿರ್ಬೋದು, ಎಂಪ್ಲಾಯ್ಸ್ಮೆಂಟ್, ನಮ್ಮ ಎಂಪ್ಲಾಯೀಸ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಕಸ್ಟಮರ್ ಜೊತೆ ರಿಯಾಕ್ಟ್ ಮಾಡೋದಾಗ್ಬೋದು, ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಈ ಎಲ್ಲ ಒಂದು ನಮ್ಮ ಒಂದು ಬಿಸ್ನೆಸ್ ಓರಿಯೆಂಟೆಡ್ ಆಗಿ ಒಳ್ಳೆ ಪರ್ಫೆಕ್ಟ್ ಆಗಿರುವಂಥ ಬಿಸ್ನೆಸ್ ಮನ್ಗೆ ಏನೊಂದು ಬ್ಯಾಕ್ ಎಂಡಲ್ಲಿ ಬೇಕು, ಈ ಎಲ್ಲ ಒಂದು ಕೋಚಿಂಗ್ ಬಂದು ಒಂದೇ ಕಡೆ ಸಿಗುತ್ತೆ. ಹಾಗೂ ಇದಿಷ್ಟೆಲ್ಲ ಬಂದು ನಾವು ಬಹಳಷ್ಟು ಕಲ್ತ್ಕೊಂಡಿದ್ದೀವಿ. ಹಾಗಾಗಿ thanks to BTA and happy Boss Day to all business mans.